ನನ್ನ ಹೆಸರು ಎನ್.ರಾಮಾಂಜಿ ಅಂತ. ನಾನು ಡಾಲ್ಫಿನ್ ವಿದ್ಯಾಸಂಸ್ಥೆಯಲ್ಲಿ ಕನ್ನಡ ಉಪನ್ಯಾಸಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಸುಮಾರು 20 ವರ್ಷಗಳಿಂದ ಯಾವುದೇ ವಿದ್ಯಾರ್ಥಿಗೆ ಕನ್ನಡ ಭಾಷೆಯಲ್ಲಿ ಆಗು ಹೋಗುಗಳಿದ್ದಾಗ ಅದನ್ನು ಸಮಸ್ಯಾತ್ಮಕವಾಗಿ ಪರಿಹರಿಸಿ ಉತ್ತಮವಾಗಿರ್ತಕ್ಕಂಥ ಭಾಷಾ ಜ್ಞಾನವನ್ನು ಮೂಡಿಸುವ ಮುಖಾಂತರ ಈ ಕನ್ನಡ ನಾಡು ನುಡಿ ಜಲ ಒಂದು ಸಮಸ್ತವನ್ನು ಯಾವ ರೀತಿಯಾಗಿ ಕಾಪಾಡಬೇಕು. ಕನ್ನಡ ಅಂದರೆ ಬರೇ ಭಾಷೆ ಅಲ್ಲ, ಅದು ಹಲವಾರು ರೀತಿಯಲ್ಲಿ ಮಾತೃಭಾಷೆಯಾಗಿ ಇತರ ಜನರಿಗೆ ಆ ಒಂದು ಭಾಷೆ ನಮ್ಮ ಈ ಒಂದು ಕನ್ನಡವು ಪರಿಮಳವನ್ನು ಸೂಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಕಾಯಕವನ್ನು ನಾನು ಆಯ್ಕೆ ಮಾಡಿಕೊಂಡು ಇವರು ಈ ನನ್ನ ಒಂದು ಕಾಯಕ ಸೇವೆಯನ್ನು ಗುರುತಿಸಿ 2024-25ನೇ ಸಾಲಿನ ಕನ್ನಡ ಅಕ್ಕ ಪ್ರತಿಷ್ಠಾನ ವತಿಯಿಂದ ಈ ಒಂದು ಉತ್ತಮ ಸಾಧಕ ಪ್ರಶಸ್ತಿಯನ್ನು ಕೊಟ್ಟಿರುತ್ತಾರೆ. ತುಂಬ ಜವಾಬ್ದಾರಿಯುತವಾಗಿರ್ತಕ್ಕಂಥ ಕಾರ್ಯ. ನಾನೊಬ್ಬ ಕನ್ನಡ ಶಿಕ್ಷಕನಾಗಿದ್ದುಕೊಂಡು ಕನ್ನಡ ಭಾಷೆಯನ್ನು ಮತ್ತಷ್ಟು ಬೆಳೆಸೋ ಮುಖಾಂತರ ಕನ್ನಡ ಋಣವನ್ನು ತೀರಿಸ್ತೀನಿ ಅಂತ ಈ ಮೂಲಕ ಸಂದೇಶವನ್ನು ನೀಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಪರ್ಲ್ ಫೌಂಡೇಶನ್ ವತಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋ ಮುಖಾಂತರ ಶಿಕ್ಷಣ ಜೊತೆಗೆ ಸಾಮಾಜಿಕ ಒಂದು ಕಳಕಳಿಯನ್ನು ನೀಡುವಂಥ ಭಾಷೆಯ ಬಗ್ಗೆ ಇವತ್ತಿನ ದಿನದಲ್ಲಿ ನಾವು ಭಾಷೆಯನ್ನು ನೋಡ್ತಾ ಇದ್ದರೆ ಬರೀ ಗಡಿ ಭಾಷೆ ಆಗಿರೋದ್ರಿಂದ ತೆಲುಗುಮಯ ಜಾಸ್ತಿ ಆಗಿರೋದ್ರಿಂದ ಅಂಥ ತೆಲುಗುಮಯವನ್ನು ಹೋಗಲಾಡಿಸೋ ಮುಖಾಂತರ ಕನ್ನಡ ಭಾಷೆಯನ್ನು ಉಳಿಸಿ ಬೆಳೆಸೋ ಮುಖಾಂತರ ನಮ್ಮ ಫೌಂಡೇಶನ್ ಕಾರ್ಯದರ್ಶಿಯಾಗಿ ಸಹ ನಾನು ಈ ಒಂದು ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತನಾಗ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಫೌಂಡೇಶನ್ ಅಧ್ಯಕ್ಷರಾಗಿರ್ತಕ್ಕಂಥ ಪಿ.ಎನ್. ರಜನೀಶ್ನವರು ಸಹ ಆ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಫೌಂಡೇಶನ್ನ ಸದಸ್ಯರಾಗಿರ್ತಕ್ಕಂಥ ಉಮೇಶ್ರವರು ಸಹ ಹಲವಾರು ರೀತಿಯಾಗಿರ್ತಕ್ಕಂಥ ಸಲಹೆಗಳನ್ನು ನೀಡೋ ಮುಖಾಂತರ ಈ ಒಂದು ಕಾರ್ಯಕ್ರಮ ಮತ್ತಷ್ಟು ಉನ್ನತಕ್ಕೆ ತಗೊಂಡೋಗೋದ್ರಲ್ಲಿ ಸಂಶಯ ಇಲ್ಲ ಅಂತ ಈ ಮೂಲಕ ಜನರಿಗೆ ಅಭಿಪ್ರಾಯವನ್ನು ತಿಳಿಸೋಕ್ಕೆ ಇಚ್ಛಿಸ್ತಾ ಇದ್ದೀನಿ ಸರ್.
ಮೊದಲನೇದಾಗಿ ಶ್ರೀಯುತ ರಾಮಾಂಜಿ ಸರ್ ಅವರಿಗೆ ವಿಶೇಷವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಲು ಇಚ್ಛಿಸ್ತೇವೆ. ಏನಪ್ಪ ಅಂದರೆ, ಕನ್ನಡತನವನ್ನು ಮೆರೆಸಲು, ಉಳಿಸಲು ತನು ಮನ ಧನವನ್ನು ಅರ್ಪಿಸುವಂತಹ ಕನ್ನಡದ ಒಕ್ಕೂಟ ಸಂಸ್ಥೆಗಳೇನಾದರೆ ಇದೆ, ಅದೇ ರೀತಿಯೇ ಕನ್ನಡದ ಮೇಷ್ಟ್ರುಗಳು ಏನಿದ್ದಾರೆ, ಕನ್ನಡತನವನ್ನು ಬೆಳೆಸೋದ್ರಲ್ಲಿ ಒಂದು ಹೆಜ್ಜೆ ಮುಂದೆ ಇದ್ದಾರೆ ಅಂತ ಅಂದ್ಬಿಟ್ಟೆ ಅನ್ಕೋಬೋದು. ಬಹುಶಃ ರಾಜ್ಯದಲ್ಲಿ ಕನ್ನಡ ಒಕ್ಕೂಟ ಸಂಸ್ಥೆಗಳು, ಕರ್ನಾಟಕ ರಕ್ಷಣಾ ವೇದಿಕೆ ಆಗಿರ್ಬೋದು, ಒಕ್ಕೂಟ ಸಂಸ್ಥೆಗಳಾಗಿರಬಹುದು, ಬಹುಶಃ ಇಲ್ಲ ಅಂದಿದ್ದಿದ್ರೆ ಕನ್ನಡತನ ಉಳ್ಕೊಳ್ಳೋದೇ ಕಷ್ಟ ಆಗಬಹುದಿತ್ತೇನೋ ಅನಿಸುತ್ತೆ. ಇಂತಹ ಸಂದರ್ಭಗಳಲ್ಲಿ ಕನ್ನಡತನವನ್ನು ಉಳಿಸ್ಕೊಳ್ಳೋದಕ್ಕೆ ಕನ್ನಡದ ಮೇಷ್ಟ್ರುಗಳು ಕನ್ನಡದ ಒಂದು ವ್ಯಾಲ್ಯೂ, ಕನ್ನಡದ ಒಂದು ಬೆಲೆಯನ್ನು ಹೆಚ್ಚಿಸೋದಕ್ಕೋಸ್ಕರ, ಕನ್ನಡ ಭಾಷಾ ಪ್ರಾವೀಣ್ಯತೆಯನ್ನು ಹೆಚ್ಚಿಸೋದಕ್ಕೋಸ್ಕರ, ಕನ್ನಡ ಸಮಗ್ರತೆಯನ್ನು ಹೆಚ್ಚಿಸೋದಕ್ಕೋಸ್ಕರ ಅವರು ಈ ಒಂದು ಜನರೇಷನಲ್ಲೂ ಕನ್ನಡ ಒಂದು ಪ್ರಾಮುಖ್ಯತೆ ಏನು ಅಂತ ಎತ್ತಿಡಿಯುತ್ತಾ ಇರುವಂತಹ ಎಲ್ಲ ಕನ್ನಡದ ಶಿಕ್ಷಕರಿಗೆ ನನ್ನ ಅನಂತ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಲು ಇಚ್ಛಿಸ್ತೇನೆ. ಇಂತಹ ಒಂದು ಪ್ರತಿಭೆಯನ್ನು ಗುರುತಿಸಿ ಅಕ್ಕನ ಪ್ರತಿಷ್ಠಾನ ಏನಿದೆ, ಕನ್ನಡಕ್ಕೋಸ್ಕರನೇ ಸೇವೆಯನ್ನು ಸಲ್ಲಿಸ್ತಾ ಇರುವಂತಹ ಶಿಕ್ಷಕ ವೃಂದವರಿಗೆ ಹಾಗೂ ಕನ್ನಡ ಸೇವೆ ಮಾಡ್ತಾ ಇರೋರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸ್ತಾ, ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಕೊಟ್ಟಿರುವಂತಹ ಅಕ್ಕನ ಪ್ರತಿಷ್ಠಾನ ಸಂಸ್ಥೆಗೆ ನನ್ನ ವಿಶೇಷ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಪರ್ಲ್ ಫೌಂಡೇಶನ್ ವತಿಯಿಂದ ಅಧ್ಯಕ್ಷನಾಗಿ ನಮ್ಮ ಕಾರ್ಯದರ್ಶಿಯಾದಂತಹ ಶ್ರೀಯುತ ರಾಮಾಂಜಿ ಸರ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯೇ ಪರ್ಲ್ ಸಂಸ್ಥೆಯನ್ನು ಒಂದು 2 ವರ್ಷಗಳಿಂದನೂ ಸತತವಾಗಿ ಪರ್ಲ್ ಸಂಸ್ಥೆಯನ್ನು ಬೆಳೆಸ್ತಾ ಇರುವಂತಹ ಪರ್ಲ್ ಸಂಸ್ಥೆಯ ಉಪಾಧ್ಯಕ್ಷರಾದಂತಹ ಶ್ರೀಯುತ ಉಮೇಶ್ ಅವರು ಕೂಡ ವಿಶೇಷವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ಪರ್ಲ್ ಸಂಸ್ಥೆ ಶಿಕ್ಷಣ ಕ್ಷೇತ್ರದಲ್ಲೇ ಅಲ್ದಿರ ಕಲಾತ್ಮಕವಾದಂತಹ ಸರ್ವತೋಮುಖ ಬೆಳವಣಿಗೆಗಳಲ್ಲೂ ಕೂಡ ತನ್ನ ಛಾಪನ್ನು ಮೂಡಿಸುತ್ತೆ ಅಂತಂದ್ಬಿಟ್ಟು ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ಕನ್ನಡತನವನ್ನು ಎತ್ತಿಹಿಡಿಯುವಂತಹ ಎಲ್ಲ ಕಾರ್ಯಕರ್ತರಿಗೆ ನನ್ನ ಶುಭಾಶಯಗಳನ್ನು ಸಲ್ಲಿಸ್ತಾ,
ಪರ್ಲ್ ಫೌಂಡೇಶನ್ ಅಧ್ಯಕ್ಷರಾದಂಥ ರಜನೀಶ್ ಆರ್ಯನ್ ಹಾಗೂ ಕಾರ್ಯದರ್ಶಿಗಳಾದ ರಾಮಾಂಜಿ ಅವರಿಗೆ ಹಾಗೂ ಉಪಾಧ್ಯಕ್ಷರಾದ ಉಮೇಶ್ ಅವ್ರಿಗೆ, ಇವರು ಪರ್ಲ್ ಫೌಂಡೇಶನ್ ವತಿಯಿಂದ ಬಡ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಪನ್ನು ಕೊಟ್ಟು ಹಾಗೂ ವಿದ್ಯೆಯನ್ನು ಬಂದು ಸಹಕಾರ ನಡೆಸಲು ಮತ್ತು ವಿದ್ಯೆ ದಾನ ಮಾಡಲು ಎಲ್ಲ ಮುಂದೆ ಬಂದಿದ್ದಾರೆ. ಆದ್ದರಿಂದ ಇವರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸುತ್ತಾ, ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಬೇಕಾಗಿ ತಮ್ಮಲ್ಲಿ ವಿನಂತಿ ಹಾಗೂ ನಮ್ಮ ಆಶೀಸ್ಸು.
ರಾಮಂಜಿ ಸರ್.